ಟಿ ವಿ ಚಾನೆಲ್ಗಳಲ್ಲಿ ಇತ್ತೀಚೆಗೆ ಕೊಲೆ, ಮರ್ಡರ್ ಇವನ್ನ ವೈಭವೀಕರಿಸಿ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಈಗ ಆಡಳಿತದಲ್ಲಿರುವಂಥ ಸರ್ಕಾರ ಅಧೈರ್ಯಗೊಳಿಸೋದಕ್ಕೆ ಮತ್ತೆ ಆ ಸರ್ಕಾರದ ವಿರುದ್ಧ ಮನಸ್ಥಿತಿನ ಬಿಲ್ಡ್ ಮಾಡೋದಕ್ಕೆ ಕಟ್ತಾ ಇರುವಂಥ ನರೇಟಿವ್ ಇದು. ಇವಾಗ ಈ ಸರ್ಕಾರ ಬಂದ್ಮೇಲೆ ಎಷ್ಟು ಕ್ರೈಮ್ ನಡೀತಾ ಇದೆ, ಅದ್ರ ಸಂಖ್ಯೆ ಜಾಸ್ತಿ ಆಗಿದೆಯಾ, ಅದ್ರ ಸಂಖ್ಯೆ ಕಡಿಮೆ ಆಗಿದೆಯಾ, ಅದನ್ನ ನೋಡಿ ನಾವು ಸರ್ಕಾರದ ಸಾಮರ್ಥ್ಯನ ಅಳಿಬೇಕೇ ಹೊರತಾಗಿ ಒಂದು ಸಣ್ಣ ಸಣ್ಣ ಕೆಲಸಗಳು ಕೂಡ ಅದರಲ್ಲಿ ಅದರದೇ ಆದಂಥ ರಾಜಕೀಯ ಇರುತ್ತೆ ಹೊರತಾಗಿ ಎಲ್ಲ ಏ ಇದೇ ಇದು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ ಆ ರೀತಿ ಹೇಳೋದಕ್ಕೆ ಆಗೋದಿಲ್ಲ. ಇಲ್ಲ ಆ ಮ್ಯಾಚ್ಗೂ ಮೊದಲೇ, ಇಲ್ಲ ಆ ಮ್ಯಾಚ್ ಆದಮೇಲೆ ಈ ಎರಡೂ ತಂಡಗಳನ್ನ ನೆಪ ಇಟ್ಕೊಂಡು Kannada ದವ್ರನ್ನ ತಮಿಳವ್ರನ್ನ ಎತ್ತಿ ಕಟ್ಟುವಂಥ ಮನಸ್ಥಿತಿ ಇದೆಯಲ್ಲ, ಇದು ನಾಡದ್ರೋಹಿ ಮನಸ್ಥಿತಿ ಅಲ್ಲದೆ ಬೇರೇನೂ ಅಲ್ಲ. ಬೆಂಗಳೂರು ಅಭಿವೃದ್ಧಿ ಸಾಕು, ಹಾಗಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರನ ನೀವು ಬದಲಾಯಿಸಬೇಕು, ಬೆಂಗಳೂರು ನಿಯಂತ್ರಣ ಪ್ರಾಧಿಕಾರ ಮಾಡಬೇಕು. ಎಲ್ಲರಿಗೂ ಶರಣು. ಟಿ ವಿ ಚಾನೆಲ್ಗಳಲ್ಲಿ ಇತ್ತೀಚೆಗೆ ಕೊಲೆ, ಮರ್ಡರ್ ಇವನ್ನ ವೈಭವೀಕರಿಸಿ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಇದರ ಉದ್ದೇಶ ಏನಾಗಿರ್ಬೋದು ಅಂತ ಗಮನಿಸಿದ್ರೆ, ಈ ಟಿ ವಿ ಚಾನೆಲ್ಗಳು ಇಲ್ಲಿ ಈಗ ಬಂದಿರುವಂಥ ಒಂದು ಪಕ್ಷದ ಸರ್ಕಾರದ ವಿರುದ್ಧ ಯಾವ ಪಕ್ಷ ಇವಾಗ ವಿರೋಧ ಪಕ್ಷದಲ್ಲಿದೆಯೋ ಅವರು ಆಡಳಿತ ಪಕ್ಷದಲ್ಲಿದ್ದಾಗ್ಲೂ ಕೂಡ ಇವರು ಅವರ ಪರವಾಗಿ ಕೆಲಸ ಮಾಡ್ತಿದ್ರ ಹೊರತಾಗಿ ಅವಾಗ ಸರ್ಕಾರದ ಲೋಪದೋಷಗಳನ್ನ ತೋರಿಸ್ತಿರ್ಲಿಲ್ಲ. ಇವಾಗ ಈ ಏನು ನಾಡದ್ರೋಹಿ R S S B J P ಸರ್ಕಾರ ತೊಲಗಿದೆ ಒಂದು ವರ್ಷದಿಂದ, ಇನ್ನೊಂದು ಯಾವುದೋ ಒಂದು ಗೌರ್ಮೆಂಟ್ ಬಂದು ಕೂತಿದೆ, ಅದ್ರ ಮೇಲೆ ನಮ್ಗೆ ಏನೇ ಅಸಮಾಧಾನ ಇರಲಿ, ಅಲ್ಲಿ ಏನೇ ಒಂದು ಸರಿ ಇಲ್ಲ ಅಂತ ಅನ್ಸಿದ್ರು ಕೂಡ ಇವರು ಈ ಏನು ಈ ನಾಡದ್ರೋಹಿ ಬಿ ಜೆ ಪಿ ಅವರಿದಾರಲ್ಲ, ಇವರ ಅಷ್ಟು ನೀಚಾತಿ ನೀಚ ಕೊಲೆಗಡುಕರು, ರೇಪಿಸ್ಟ್ಗಳು ಇನ್ನು ಯಾವ ಪಕ್ಷದಲ್ಲೂ ಕೂಡ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವರು ಬೆಂಬಲಿಸುವಂಥವ್ರು ಎಂಥವ್ರು ಅಂತಂದ್ರೆ, ಅವರ ಯಾವ್ದಾದ್ರು ಪಕ್ಷದ ಜೊತೆ ಇವ್ರು ಕೋಯಲೇಷನ್ ಮಾಡ್ಕೋಬೇಕು, ಇಲ್ಲ ಯಾವ್ದಾದ್ರು ಅಭ್ಯರ್ಥಿಗಳನ್ನ ಅವರು ತಗೊಳ್ಬೇಕು, ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಅವರು ಕೊಲೆಗಡಕರಾಗಿರ್ಬೇಕು, ಇಲ್ಲ ದರೋಡೆಕೋರರಾಗಿರ್ಬೇಕು, ಇಲ್ಲ ರೇಪಿಸ್ಟ್ಗಳಾಗಿರ್ಬೇಕು. ಅಂಥವ್ರಿಗೆ ಮಾತ್ರನೇ ಅಲ್ಲಿ ಆ ಬದುಕೋದಕ್ಕೆ ಸಾಧ್ಯ, ಅಂಥವ್ರನ್ನ ಮಾತ್ರ ಇವರು ಸೇರಿಸ್ಕೊಳ್ತಾರೆ. ಇಂಥ ಒಂದು ಪಕ್ಷ ಆಡಳಿತದಲ್ಲಿರುವಾಗ ಸಾಕಷ್ಟು ಕೊಲೆಗಳಾಯಿತು, ಸಾಕಷ್ಟು ಅತ್ಯಾಚಾರಗಳಾಯಿತು. ಯಾವತ್ತು ತುಟಿ ಬಿಚ್ಚದೇ ಇರುವಂಥ ಈ ನ್ಯೂಸ್ ಚಾನೆಲ್ಗಳು ಇವರು ಬರೀ ಅವರ ಏಸ್ಕೆಯಲ್ಲಿ ಬದುಕ್ತಾ ಇದ್ದಾರಲ್ಲ, ಈ ಟಿ ವಿ ಚಾನೆಲ್ಗಳಲ್ಲಿ ಬದುಕುವಂಥವ್ರು ಅವ್ರು ಹೇಳ್ತಾರೆ, ಏ ಹೊಟ್ಟೆಪಾಡಪ್ಪ ನಮಗೆ, ನೀವು ನಮಗೆ ನೀವು ಸಂಬಳ ಕೊಟ್ಟುಬಿಟ್ರೆ ನಾವು ಅದು ಬಿಟ್ಬಿಟ್ಟು ಇದು ಮಾಡ್ತೀವಿ ಅಂತ. ಹೊಟ್ಟೆಪಾಡಿಗೋಸ್ಕರ ಮೂಟೆ ಕೂಡ ಹೊರ್ಬೋದು. ನೀವು ಹೊಟ್ಟೆಪಾಡಿಗೋಸ್ಕರ ಇರುವಂಥ ಜನಗಳೆಲ್ಲ, ನೀವು ಆಡಂಬರದ ಜೀವನ, ಐಷಾರಾಮಿ ಜೀವನ, ಒಂದು ಶೋ ಆಫ್ ಜೀವನಕ್ಕೆ ಅಂಟ್ಕೊಂಡಿರುವಂಥವ್ರು ಈ ಮೀಡಿಯಾ ಚಾನೆಲ್ಗಳಲ್ಲಿ ಅತಿ ಹೆಚ್ಚು ಅಲ್ಲಿ ಆಗಿರುವಂಥ ಎಡಿಟರ್ಸು ಅಲ್ಲಿ ಏನು ಮುಖ್ಯವಾದ ಸ್ಥಳಗಳಲ್ಲಿ ಕೂತಿದಾರಲ್ಲ, ಮುಖ್ಯವಾದ ಜಾಗಗಳಲ್ಲಿ ಕೂತಿದಾರಲ್ಲ, ಇವರು ಮೆಜಾರಿಟಿ ಎಲ್ಲರೂ ಕೂಡ ಕುತಂತ್ರ ಸಂಸ್ಕೃತದವ್ರೆ, ಆದರೆ ಇವ್ರನ್ನ ಕನ್ನಡಿಗರು ಅಂತ ಸಾಕಷ್ಟು ಜನ ನಂಬಿದ್ದಾರೆ. ಯಾವ ಕಾರಣಕ್ಕೂ ಕೂಡ Kannada ನಾಡು ನುಡಿಗಾಗ್ಲಿ ಸಮಾನತೆಗಾಗ್ಲಿ ಇವರು ಕೊಡುಗೆನ ಯಾವ ಕಾರಣಕ್ಕೂ ಕೂಡ ಕೊಡಲ್ಲ. ಇವರ ಪ್ರತಿ ಕಣ ಕಣ ಕೂಡ ಏನು ಹೇಳುತ್ತೆ ಅಂತಂದ್ರೆ, ಇವರು ಅಸ್ಪೃಶ್ಯತೆ ಅಸಮಾನತೆನ ಹರಡೋದನ್ನೇ ಇವರು ಮಾಡ್ತಾರೆ ಹೊರತಾಗಿ ಯಾವುದೇ ಒಂದೇ ಒಂದು ಯಾವುದೇ ಒಂದು ವಿಚಾರ ತಗೊಳ್ಳಿ, ಏನೋ ಒಂದು ಪಿತೂರಿ ಮಾಡಿ ಅವರು ಆ ರೀತಿ ಮಾಡ್ತಾ ಇರ್ತಾರೆ. ಹಾಗಾಗಿ ಟಿ ವಿ ಚಾನೆಲ್ಗಳು ಇತ್ತೀಚೆಗೆ ಹೆಚ್ಚೆಚ್ಚು ತೋರಿಸ್ತಾ ಇರುವಂಥ ಈ ಭೀಕರವಾದ ಕೊಲೆ, ಅತ್ಯಾಚಾರ ಇದ್ರ ಬಗ್ಗೆ ಜನರಲ್ಲಿ ಒಂದು ನೆಗೆಟಿವ್ ಆಲೋಚನೆಗಳನ್ನ ತುಂಬಿ ಈಗ ಆಡಳಿತದಲ್ಲಿರುವಂಥ ಸರ್ಕಾರ ಅಧೈರ್ಯಗೊಳಿಸೋದಕ್ಕೆ ಮತ್ತೆ ಆ ಸರ್ಕಾರದ ವಿರುದ್ಧ ಮನಸ್ಥಿತಿನ ಬಿಲ್ಡ್ ಮಾಡೋದಕ್ಕೆ ಕಟ್ತಾ ಇರುವಂಥ ನರೇಟಿವ್ ಇದು. ಹಾಗಾದ್ರೆ ಸರ್ಕಾರ ನಿಜವಾಗ್ಲೂ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಈ ಕೊಲೆಗಳ ಬಗ್ಗೆ, ಈಗ ಆಗ್ತಾ ಇರುವಂಥ ಅತ್ಯಾಚಾರಗಳ ಬಗ್ಗೆ ನಾವು ಮಾತಾಡಬಾರ್ದು ಅಂದ್ರೆ ಖಂಡಿತವಾಗ್ಲೂ ನಾವು ಮಾತಾಡಬೇಕು. ನಾವು ಸ್ಟ್ಯಾಟಿಸ್ಟಿಕ್ಸ್ನ ನೋಡಿ ಮಾತಾಡಬೇಕಾಗುತ್ತೆ. ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ತಿಂಗಳಿಗೆ ಎಷ್ಟು ಕ್ರೈಮ್ಗಳು ನಡೀತಾ ಇತ್ತು, ಇವಾಗ ಈ ಸರ್ಕಾರ ಬಂದ ಮೇಲೆ ಎಷ್ಟು ಕ್ರೈಮ್ ನಡೀತಾ ಇದೆ, ಅದ್ರ ಸಂಖ್ಯೆ ಜಾಸ್ತಿ ಆಗಿದೆಯಾ, ಅದ್ರ ಸಂಖ್ಯೆ ಕಡಿಮೆ ಆಗಿದೆಯಾ, ಅದನ್ನ ನೋಡಿ ನಾವು ಸರ್ಕಾರದ ಸಾಮರ್ಥ್ಯನ ಅಳಿಬೇಕೇ ಹೊರತಾಗಿ ಇವರು ಹೈಲೈಟ್ ಮಾಡ್ತಾರೆ. ಈಗ ನೋಡಿ, ಯಾವುದೋ ಒಂದು ಫಯಾಜ್ ಅನ್ನುವಂಥ ಹೆಸರು, ಅಲ್ಲಿ ಕೊಲೆಗಾರ ಅವನು ಲವ್ ಮಾಡ್ತಾ ಇದ್ರು, ಅವರಿಬ್ರು ಲವ್ವಿಂದ ಅವ್ರಿಗೇನೋ ಸಮಸ್ಯೆ ಆಯಿತು, ಅದು ಒಂದು ವೈಯಕ್ತಿಕ ವಿಚಾರ, ಇದೆಲ್ಲನೂ ಬಿಟ್ಬಿಟ್ರು. ಅವನ ಹೆಸರು ಏನಾದ್ರೂ ಫಕೀರಪ್ಪನೋ ಇಲ್ಲ ರಮೇಶನೋ ಸುರೇಶನೋ ಆಗಿದ್ರೆ ಅದು ಮ್ಯಾಟ್ರೇ ಆಗ್ತಿರ್ಲಿಲ್ಲ. ಅವನ ಹೆಸರು ಫಯಾಜ್ ಅಲ್ಲ. ಹಾಗಾಗಿ ಅದನ್ನ ಬಹಳ ದೊಡ್ಡದಾಗಿ ಬಿಂಬಿಸಿ ಸು ಸುಮಾರು ಏನಿಲ್ಲ ಅಂತಂದ್ರೂ ಒಂದು ಎಂಟತ್ತು ದಿನ ಬೇ ಪ್ರಪಂಚದಲ್ಲಿ ಬೇರೆ ಏನೂ ಸುದ್ದಿನೇ ಇಲ್ಲ ಆ ರೀತಿ ಮಾಡಿದ್ರು. ಅದೇ ಊರಲ್ಲಿ ಮತ್ತೊಬ್ಬ ಯಾರೋ ಸುರೇಶನೋ ರಮೇಶನೋ ಅನ್ನೋನು ಪಾಪ ಭಾಳ ಅಮಾನುಷವಾಗಿ ಇನ್ನೊಂದು ಹೆಣ್ಮಗುನ ಹತ್ಯೆ ಮಾಡ್ತಾನೆ. ಅದ್ರ ಬಗ್ಗೆ ಚೂರು ಕೂಡ ತುಟಿ ಬಿಚ್ಚಲಿಲ್ಲ. ಇಂಥ ಏಸ್ಕೆ ಬುದ್ಧಿ ಇರುವಂಥ ಮಾಧ್ಯಮಗಳು ನಮ್ಮ ಸಮಾಜನ ಸರಿಯಾದ ದಿಕ್ಕಲ್ಲಿ ತಗೊಂಡೋಗ್ತವ? ಖಂಡಿತವಾಗ್ಲೂ ಇಲ್ಲ. ಆದ್ರೂ ನಾವು ಯಾಕೆ ಇದನ್ನು ನೋಡ್ತೀವಿ ಅಂತಂದರೆ, ಈ ಚಾನೆಲ್ಗಳನ್ನ ತುಂಬ ಜನ ನೋಡೋದು, ಅವ್ರು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಇನ್ನು ಕೆಲವ್ರಿಗೆ ಏ ಇಲ್ಲ ಅವ್ರು ಏನೇ ಸುಳ್ಳು ಹೇಳಿದ್ರು ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ. ಅದು ಇವಾಗ ಭಾಳ ಅಕ್ಯುರೇಟ್ ಇನ್ಫಾರ್ಮೇಷನ್ ನಮಗೆ ಗೂಗಲ್ಗಳಲ್ಲೇ ಸಿಗುವ ಸಿಗೋದ್ರಿಂದ ಈ ಚಾನೆಲ್ಗಳಿಂದ ಹಂಡ್ರೆಡ್ ಪರ್ಸೆಂಟು ಮಿಸ್ಇನ್ಫಾರ್ಮೇಷನ್ ಅಷ್ಟೇ ಸಿಗುತ್ತೆ ಹೊರತಾಗಿ ನಿಜವಾಗ್ಲೂ ಒಂದೇ ಒಂದು ಒಳ್ಳೆ ಇನ್ಫಾರ್ಮೇಷನು ಸಿಗಲ್ಲ. ಇವರೆಲ್ಲರೂ ಕೂಡ ಯಾವುದೇ ಒಂದು ಉನ್ನತಿಗೋಸ್ಕರ ಒಂದು ಇಡೀ ನಾಡು ನುಡಿ ಇಡೀ ಜನಸಮುದಾಯದ ಉನ್ನತಿಗೋಸ್ಕರ ಒಂದೇ ಒಂದು ಕಾರ್ಯಕ್ರಮ ಕೂಡ ಮಾಡೋದನ್ನು ನಾವು ಯಾರು ಕೂಡ ಬೆರಳು ತೋರಿಸಿ ಮಾತಾಡೋದಕ್ಕಾಗ್ತಾ ಇಲ್ಲ. ಅಂಥ ಒಂದು ದುಸ್ಥಿತಿಲಿ ಈ ಮಾಧ್ಯಮಗಳಿದೆ. ಪ್ರಪಂಚದ ಎಲ್ಲ ದೇಶದ ಸರ್ವೆ ಮಾಡಿದಾಗ ಇಂಡಿಯಾ ಮಾಧ್ಯಮದಲ್ಲಿ ಸ್ವತಂತ್ರನೇ ಇಲ್ಲ, ಅದು ಭಾಳ ಅಪಾಯಕಾರಿ ಇದೆ ಅಂತ ಬೇರೆ ಬೇರೆ ಇಂಟರ್ನ್ಯಾಷನಲ್ ವರದಿಗಳು ಕೂಡ ಹೇಳ್ತಾ ಇದೆ. ಏನಾದ್ರೂ ಇಂಡಿಯಾ ಒಳಗಡೆ ಅಂದರೆ ಈ ಏನು ಈ ಇಂಡಿಯಾ ಒಕ್ಕೂಟದಲ್ಲಿರೋರು ಸರ್ವೆ ಮಾಡಿದ್ರೆ ನಿಜವಾಗ್ಲೂ Karnataka ಮಾಧ್ಯಮಗಳೇ ನಂಬರ್ ಒನ್ ಅಂತ ಬೇಕಾದ್ರೂ ಆ ಪಟ್ಟೀಲಿ ಬಂದ್ಬಿಡ್ಬೋದು. ಆದರೆ ಅದನ್ನು ನಿಜವಾಗ್ಲೂ ಸೈಂಟಿಫಿಕ್ಕಾಗಿ ಅಳತೆ ಮಾಡುವಂಥವ್ರು, ಸೈಂಟಿಫಿಕ್ಕಾಗಿ ಅದನ್ನು ಮಾನದಂಡನ ಫಿಕ್ಸ್ ಮಾಡಿ ಅಳತೆ ಮಾಡುವಂಥವ್ರು ಮಾಡಿದ್ರೆ ವರ್ಸ್ಟ್ ಮಾಧ್ಯಮ ಏನಾದ್ರೂ ಇಂಡಿಯಾ ಒಳಗಡೆ ಇದ್ದರೆ ಅದು Karnataka ದ ಈ ನ್ಯೂಸ್ ಚಾನೆಲ್ಗಳು ಅನ್ನೋದನ್ನು ಯಾವುದೇ ಯಾರೂ ಕೂಡ ಅಲ್ಲೆಗಳೆಯೋಕ್ಕಾಗಲ್ಲ. ಅಷ್ಟು ಕೆಟ್ಟದ ಮನಸ್ಥಿತಿಯ ನ್ಯೂಸ್ ಚಾನೆಲ್ಗಳಾಗಿವೆ ಇವು. ಒಂದು ವಿಚಾರ ಸಿಕ್ತು ಅಂತಂತಂದರೆ ಅದ್ರ ಅಷ್ಟೊಂದು ವೈಭವೀಕರಿಸಿ ಜನರು ಸಂಪೂರ್ಣವಾಗಿ ಅದರಲ್ಲೇ ಮುಳುಗಿ ಎಲ್ಲ ಆಯಾಮದಲ್ಲೂ ಬರೀ ಅದೊಂದೇ ವಿಚಾರನ ಅವರು ನೋಡ್ತಾ ಇರಬೇಕು, ಅದನ್ನೇ ಮಾತಾಡ್ತಾ ಇರಬೇಕು, ಈ ರೀತಿ ಡೈರೆಕ್ಟ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಾಧ್ಯಮಗಳನ್ನ ಸಾರಾಸಟ್ಟಾಗಿ ರಿಜೆಕ್ಟ್ ಮಾಡೋದು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ನಮಗೆ ಆಯ್ಕೆಗಳಿಲ್ಲ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಐ ಪಿ ಎಲ್ ನಡೀತಲ್ಲ, ಇಲ್ಲಿ ಆರ್ ಸಿ ಬಿ ಅವರು ಅಂದರೆ ರಾಯಲ್ ಚಾಲೆಂಜರ್ಸ್ Bangalore, ಅದು Kannada ನ ಪ್ರತಿನಿಧಿಸುತ್ತೆ, ಅದು Karnataka ನ ಪ್ರತಿನಿಧಿಸುತ್ತೆ, ಈ ರೀತಿಯ ಮನಸ್ಥಿತಿ ಇರುತ್ತೆ. ಅದು ಏನೇ ಒಂದು ಬಿಸ್ನೆಸ್ಸು, ಅದೇನೇ ಒಂದು ಬುಕ್ಕಿ ಆಟಗಳು, ಏನೇ ಜೂಜು ಅಂತಂದ್ರೂ ಅದೊಂದು ಅಸ್ಮಿತೆ ಪ್ರಶ್ನೆ ಖಂಡಿತವಾಗ್ಲೂ ಇದೆ. ಅದೇ ರೀತಿ ಚೆನ್ನೈ ಟೀಮು ಕೂಡ ಅವ್ರದ್ದೇ ಅಸ್ಮಿತೆ ಅದರಲ್ಲೂ ಕೂಡ ಇದೆ. ಆರ್ ಸಿ ಬಿ ಅವರು ಕಂಟಿನ್ಯೂಸ್ ಆಗಿ ಸೋತಿದ್ರು, ಆಮೇಲೆ ಕಂಟಿನ್ಯೂಸ್ ಆಗಿ ಗೆಲ್ಲಕ್ಕೆ ಶುರು ಮಾಡಿದ್ರು. ಕೊನೆಯಲ್ಲಿ ಒಂದು ಮ್ಯಾಚು ಇಲ್ಲ ಇವ್ರು ಗೆಲ್ಲಬೇಕು ಇಲ್ಲ ಇವ್ರು ಗೆಲ್ಲಬೇಕು ಅಂತ ಒಂದು ಆ ಟಫ್ ಮ್ಯಾಚು ನಡೀತು. ಅದರಲ್ಲಿ ಆರ್ ಸಿ ಬಿ ಗೆದ್ದರು. ಆ ಗೆಲ್ಲಕ್ಕೂ ಮುಂಚೆ ಇಲ್ಲ ಆ ಮ್ಯಾಚ್ಗೂ ಮೊದಲೇ ಇಲ್ಲ ಆ ಮ್ಯಾಚ್ ಆದಮೇಲೆ ಈ ಎರಡೂ ತಂಡಗಳನ್ನ ನೆಪ ಇಟ್ಕೊಂಡು Kannada ದವ್ರನ್ನ ತಮಿಳವ್ರನ್ನ ಎತ್ತಿ ಕಟ್ಟುವಂಥ ಮನಸ್ಥಿತಿ ಇದೆಯಲ್ಲ, ಇದು ನಾಡದ್ರೋಹಿ ಮನಸ್ಥಿತಿ ಅಲ್ಲದೆ ಬೇರೆ ಏನೂ ಅಲ್ಲ. ಸೊ ಈ ಒಂದು ಮನಸ್ಥಿತಿ ಎಲ್ಲಿಂದ ಬರ್ತೋ? ಇದು Kannada ದವ್ರಿಗೆ ಆಟೋಮೆಟಿಕಲಿ ಬಂದ್ಬಿಡ್ತಾ, ಇಲ್ಲ ತಮಿಳವ್ರಿಗೆ ಆಟೋಮೆಟಿಕಲಿ ಬಂದ್ಬಿಡ್ತಾ? ಯಾಕಂದರೆ ಇವ್ರಿಗೆ ಆಟೋಮೆಟಿಕಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ Kannada, ತಮಿಳು, ತೆಲುಗು, ಮಲಯಾಳಂ ಇವೆಲ್ಲ ದ್ರಾವಿಡ ಕುಟುಂಬದ ನುಡಿಗಳು. ನಾವೆಲ್ಲರೂ ಕೂಡ ದ್ರಾವಿಡರು. ಆದರೆ ಇವರ ಇಬ್ಬರ ಮಧ್ಯ ಈ ರೀತಿ ಎತ್ತಿ ಕಟ್ಟಿರುವಂಥದ್ದು ಮೊದಲಿಂದನೂ ಕೂಡ ಇವತ್ತಿಗೂ ಕೂಡ ಈ ಕುತಂತ್ರ ಸಂಸ್ಕೃತದವರು, ಇತ್ತೀಚೆಗೆ ಈ ನಾರ್ತ್ ಇಂಡಿಯಾದವರು ಕೂಡ ಸೇರ್ಕೊಬಿಟ್ಟಿದ್ದಾರೆ. ನಮ್ಮ ಸೌತಲ್ಲಿ ನಾವುಗಳು ಕಿತ್ತಾಡ್ತಾ ಇದ್ರೆ ಇವ್ರುಗಳು ಅವರ ಬಿಸ್ನೆಸ್ಸನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಬೋದು, ಅವರು ಇಲ್ಲಿ ಆ ರಾಜಕೀಯವಾಗಿ ನಮ್ಮನ್ನು ಹಿಡ್ತ ಸಾಧಿಸ್ಬೋದು, ಈ ನಮ್ಮನ್ನು ಕಪಿ ಮುಷ್ಟಿಲಿ ಇಟ್ಕೊಂಡು ಒಂದು ಎರಡನೇ ದರ್ಜೆಯ ವ್ಯಕ್ತಿಗಳಾಗಿ ಬದುಕುವಂಗೆ ಮಾಡ್ಬೋದು. ನಾ ಸಿಂಪಲ್ಲಾಗಿ ಹೇಳ್ತಾರೆ ಕೆಲವರು, ಏ ಅದೆಲ್ಲ ಸ್ಪೋರ್ಟ್ಸು, ಇದರಿಂದ ಏನಾಗುತ್ತೆ, ಇದು ಯಾವುದೋ ಸಿನಿಮಾ, ಇದರಿಂದ ಏನಾಗ್ಬಿಡುತ್ತೆ, ಈ ಥರದನ್ನೆಲ್ಲ ಲೆಕ್ಕಕ್ಕೆ ಇಟ್ಕೋಬಾರ್ದು, ಅದು ರಾಜಕೀಯನೇ ಬೇರೆ, ಇದರಿಂದ ಏನೂ ಇಲ್ಲ ಅಂತೆಲ್ಲ. ಇಲ್ಲಿ ಎಲ್ಲವೂ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ಒಂದು ಸಣ್ಣ ಸಣ್ಣ ಕೆಲಸಗಳು ಕೂಡ ಅದರಲ್ಲಿ ಅದರದೇ ಆದಂಥ ರಾಜಕೀಯ ಇರುತ್ತೆ ಹೊರತಾಗಿ ಎಲ್ಲ ಏ ಇದೇ ಇದು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ ಆ ರೀತಿ ಹೇಳೋದಕ್ಕೆ ಆಗೋದಿಲ್ಲ. ಒಂದು ಮ್ಯಾಚ್ ಅಂತಂದಮೇಲೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು. ಈ ಥರ ಇರುವಾಗ ಆ ಟ್ರೋಲ್ಗಳನ್ನ ಮಾಡಿ ಆ ಅಸ್ಮಿತೆ ಪ್ರಶ್ನೆಗಳನ್ನೇ ಆ ಧಕ್ಕೆ ಬರುವಂಗೆ ಮಾಡುವಂಥದ್ದು ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಇನ್ನು ಬೆಂಗಳೂರು ಪದೇ ಪದೇ ಹೇಳ್ತಾ ಇದ್ದೀವಿ, ಬೆಂಗಳೂರು ಅಭಿವೃದ್ಧಿ ಸಾಕು, ಹಾಗಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರನ ನೀವು ಬದಲಾಯಿಸಬೇಕು, ಬೆಂಗಳೂರು ನಿಯಂತ್ರಣ ಪ್ರಾಧಿಕಾರ ಮಾಡಬೇಕು. ಇಲ್ಲಿ ಈಗಾಗಲೇ ಎಲ್ಲವೂ ಜಾಸ್ತಿ ಆಗ್ಬಿಟ್ಟಿದೆ, ಜನನೂ ಜಾಸ್ತಿ ಆಗಿದ್ದಾರೆ, ಇಲ್ಲಿ ಆ ಬಿಲ್ಡಿಂಗ್ಗಳು ಜಾಸ್ತಿ ಆಗಿದೆ, ರೋಡ್ ಜಾಸ್ತಿ ಆಗಿದೆ, ಮೆಟ್ರೋ ಜಾಸ್ತಿ ಆಗಿದೆ, ಫ್ಲೈಓವರ್ ಜಾಸ್ತಿ ಆಗಿದೆ, ಹಳ್ಳಗಳು ಗುಂಡಿಗಳು ಎಲ್ಲವೂ ಜಾಸ್ತಿ ಆಗಿದೆ. ಈ ಒಂದು ಜಾಸ್ತಿ ಆಗಿರುವಂಥದ್ದನ್ನು ಬೇರೆ ಬೇರೆ ಜಿಲ್ಲೆಗೆ ಡೈವರ್ಟ್ ಮಾಡಬೇಕು, ಅಲ್ಲೂ ಕೂಡ ಅಭಿವೃದ್ಧಿ ಆಗುವಂಗೆ ನೋಡ್ಕೊಳ್ಬೇಕು. ಇಲ್ಲ ಅಂತಂದರೆ ಕಳೆದ ಮೂರು ತಿಂಗಳಿಂದ ಏನು ಆ ಬಿಸಿ ಗಾಳಿ ಬೇಸಿಗೆಯಿಂದ ಬಳಲೋದ್ರು ಜನ, ಇನ್ನು ಮುಂದಕ್ಕೆ ಬೀಳುವಂಥ ಮಳೆಯಿಂದ ಅದರಿಂದನೂ ಕೂಡ ಬಳಲ್ಬೇಕಾಗತ್ತೆ. ಸೊ ಅನುಕೂಲಸ್ಥರಿಗೆ ಏನು ಸಮಸ್ಯೆ ಇಲ್ಲ, ಅವ್ರಿಗೆ ಅವತ್ತು ಏನು ನೀರಿರಲಿಲ್ಲ, ಇಲ್ಲ ಬಿಸಿಲು ಇಂಥ ಟೈಮಲ್ಲೂ ಕೂಡ ಎ ಸಿಲಿದ್ರು ಅವರು, ಅವರು ಟ್ಯಾಂಕರಲ್ಲಿ ನೀರು ಹೊಡ್ಸ್ಕೊತಿದ್ರು, ಫಿಲ್ಟರ್ ನೀರು ಕುಡಿತಿದ್ರು. ಆದರೆ ಹೆಚ್ಚು ಜನ ಯಾರು ಸಫರ್ ಪಡುವಂಥವ್ರು, ಸಣ್ಣ ಸಣ್ಣ ಏರಿಯಾದಲ್ಲಿರುವಂಥವ್ರು, ಅವ್ರಿಗೆ ಕೋ ಏನು ಕೋಟಿ ಕೋಟಿ ಇನ್ಕಮ್ ಇರಲ್ಲ, ಭಾಳ ಸಣ್ಣ ಇನ್ಕಮ್ ಇರುತ್ತೆ. ಒಂದು ಮಳೆ ಬಂತು ಅಂದ ತಕ್ಷಣವೇ ಅಲ್ಲಿ ಕರೆಂಟ್ ತೆಗೆದುಬಿಡ್ತಾರೆ. ಕರೆಂಟು ತ ಹೋದ ತಕ್ಷಣವೇ ಅವರು ಇಡೀ ದಿನ ಒಂದು ಮೊಬೈಲ್ ಕೂಡ ಚಾರ್ಜ್ ಮಾಡೋದಕ್ಕಾಗಲ್ಲ. ಮಾರ್ನಿಂಗ್ ಆಫೀಸ್ಗೆ ಹೋಗೋದು ಹೆಂಗೆ, ಅವ್ರು ಸ್ನಾನ ಮಾಡೋದು ಹೆಂಗೆ, ನೀರಿಗೆ ತೊಂದರೆ ಆಗುತ್ತೆ. ನೀರು ಹರಿಬೋದು, ಬೀದಿಲಿ ಹರಿಬೋದು, ಬೇಕಾದಷ್ಟು ಹರಿಬೋದು, ಅದನ್ನೆಲ್ಲ ಎತ್ಕೊಂಡು ಬಳಸೋದಕ್ಕಾಗಲ್ಲ. ಹಾಗಾಗಿ ಬೆಂಗಳೂರಿಗೆ ವಿಶೇಷವಾದ ಗಮನನ ಕೊಟ್ಟು ಇನ್ನೇನು ಇದು ಭೀಕರವಾದ ಮಳೆ ಆಗುತ್ತೆ ಅಂತ ಎಲ್ಲ ಹವಾಮಾನ ತಗ್ ತಜ್ಞರು ಹೇಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ಈಗ ಬಿ ಬಿ ಎಂ ಪಿ ಕಾರ್ಪೊರೇಟರ್ಗಳು ಕೂಡ ಇಲ್ಲ. ಅದು B B M P election ಮೂರು ವರ್ಷದ ಹಿಂದೆನ ನಾಲ್ಕು ವರ್ಷದ ಹಿಂದೆನ ಆಗಬೇಕಾಗಿತ್ತು, ಅದನ್ನು ಪೋಸ್ಟ್ಪೋನ್ ಮಾಡ್ಕೊಂಡು ಆ ಲೀಡರ್ಸ್ಗಳು ಕೂಡ ಇಲ್ಲ. ಅಧಿಕಾರಿಗಳ ಮೇಲೆ ಸಂಘ ಸಂಸ್ಥೆಗಳು ಒತ್ತಡನ ಏರಬೇಕು. ನಿಮ್ಮ ನಿಮ್ಮ ಏರಿಯಾದಲ್ಲಿ ಯಾರೆಲ್ಲ ಹೋರಾಟಗಾರರು, ಚಿಂತಕರು ಇದ್ದಾರೋ, ಪ್ರಗತಿಪರರಿದ್ದಾರೋ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಅಲ್ಲಿ ಸ್ಥಳೀಯವಾಗಿ ಏನು ಪ್ರಾಬ್ಲಮ್ ಆಗ್ಬೋದು ಅಂತ ನಿಮ್ಗೊಂದು ಅಂದಾಜು ಇರುತ್ತೆ. ಅದನ್ನು ತಡೆಯೋದಕ್ಕೆ ನಿಮ್ಮದೇ ಆದಂಥ ದೃಷ್ಟಿಕೋನ ಇರುತ್ತೆ. ಅದು ಸರಿನೋ ತಪ್ಪೋ, ಅದು ಸೈಂಟಿಫಿಕ್ಕೋ ಅನ್ಸೈಂಟಿಫಿಕ್ಕೋ, ಅದನ್ನು ನೀವು ಅಧಿಕಾರಿಗಳ ಗಮನಕ್ಕೆ ತನ್ನಿ.
ಅವ್ರು ಅವಾಗ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದರೆ ಅಧಿಕಾರಿಗಳು ಭಾಳ ದಪ್ಪ ಚರ್ಮದವರು, ಅವರು ಬೆಲ್ಲು ಬಿಲ್ಲು ಗಿರಾಕಿಗಳೇ ಹೈಯೆಸ್ಟು, ಎಲ್ಲರಿಗೂ ಅಂತ ಹೇಳಲ್ಲ. ಇವ್ರಿಗೆ ಏನು ಅಂತಂದರೆ ಬೆಲ್ ಹೊಡೆದ್ರೆ ಸಾಕು, ನನಗೆ ತಿಂಗಳಾದರೆ ಬಿಲ್ ಬಂದರೆ ಸಾಕು, ಇಂಥ ಮನಸ್ಥಿತಿ ಇರುತ್ತೆ. ಆದ್ದರಿಂದ ಯಾರೆಲ್ಲ ಒಂದು ಉತ್ತಮವಾದ ಸಮಾಜ, ಉನ್ನತಿಯಿಂದ ಬದುಕಬೇಕು, ಎಲ್ಲರೂ ಚೆನ್ನಾಗಬೇಕು ಅಂತ ಬಯಸ್ತೀರೋ ಅವರು ಈ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಶರಣು, thank you.